ಿಯರ್ ಆಗಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಸಚಿವರಾಗಿ ನಾಡಿಗೆ ಉತ್ತಮವಾದಂಥ ಸೇವೆ ಸಲ್ಲಿಸಿರ್ತಕ್ಕಂಥ ಸನ್ಮಾನಿ ಎಸ್ ಎಂ ಕೃಷ್ಣ ಅವರು ನಮ್ಮ ತಂದೆಯವರ ಸಮಕಾಲೀನರು ನಾನು ಚುನಾವಣೆಗೆ ನಾಮಪತ್ರ ಸಲ್ಲಿಸ್ತಕ್ಕಂಥ ಮುಂಚೆನೇ ಅವರಿಂದ ಆಶೀರ್ವಾದ ಪಡೆಯಬೇಕು ಅಂತ ಹೇಳಿ ನನ್ನ ಉದ್ದೇಶ ಇದ್ದರೂ ಸ್ವಲ್ಪ ಸಮಯದ ಅಭಾವದಲ್ಲಿ ನಾನು ಭೇಟಿ ಆಗಿರಲಿಲ್ಲ ಇವತ್ತು ಸಮಯ ನಿಗದಿ ಮಾಡಿ ನಾನು ಅಶೋಕ್ ಅವರು ಅಶ್ವತ್ಥನಾರಾಯಣವರು ಪುಟ್ಟರಾಜವರು ನಾವೆಲ್ಲ ಇವತ್ತು ಅವರ ಒಂದು ಆಶೀರ್ವಾದ ಪಡೆಯತಕ್ಕಂಥದ್ದು ಕೇಂದ್ರ ಬಂದಿದ್ದೇವೆ ಬಹುಶಃ ನನಗೆ ಹಿಂದೆ ಪ್ರಥಮವಾಗಿ ನಾನು ರಾಜ ರಾಜಕೀಯ ಪ್ರವೇಶ ಮಾಡಿದಾಗ ಅವರೇ ಇವತ್ತು ಒಂದು ಅವತ್ತು ಆಶೀರ್ವಾದ ಮಾಡಿದಂಥ ದಿನವನ್ನು ನೆನಕಂಡಿದ್ದಕ್ಕಂಥದ್ದು ವಿಶೇಷ ಪ್ರಥಮವಾಗಿ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದಾಗ ಲೋಕಸಭೆಗೆ ಆ ಸಂದರ್ಭದಲ್ಲಿ ನಾನು ಆಶೀರ್ವಾದ ಮಾಡಿದಂಥ ಅವತ್ತಿನ ಸನ್ನಿವೇಶವನ್ನು ಅವರಿವತ್ತು ಅದ್ರ ಜೊತೆಗೆ ಅವರು ನನಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಾಡಿನ

ನಮ್ಮ ತಂದೆಗಿಂತಲೂ ಅವ್ರಿನ್ನೂ ಆರ ತಿಂ ಒಂದು ವರ್ಷ ದೊಡ್ಡವಾಗಿದೆ ಹಿರಿಯ ರೀತಿ ಅವ್ರ ಆಶೀರ್ವಾದ ನಮಗೆ ಮುಖ್ಯ ಇಲ್ಲ ಅವ್ರು ಆ ಹಿನ್ನೆಲೆಯಲ್ಲಿ ಇವತ್ತು ಅವ್ರ ಆಶೀರ್ವಾದ ಕಾರ್ಯಕ್ರಮದಲ್ಲಿ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಜನ್ಮಿರುವಂತಹ ವ್ಯಕ್ತಿ ಹೋಗಿ ಅವರಿಗೆ ಹಾರನ್ನು ತೀರ್ಮಾನ ಮಾಡಿಬಿಟ್ಟು ಇಲ್ಲ ಒಂದು ಕಡೆ ವೈಫಲ್ಯ ಹೆಚ್ಚಾಗಿದೆ ಒಂದು ಸೆಕ್ಯೂರಿಟಿ ಅವರ ವೈಫಲ್ಯ ಗೌರ್ಮೆಂಟ್ ಇಲ್ಲಿ ಚುನಾವಣೆ ಚಂದ ಯಾರು ಯಾರನ್ನು ಮಾಡ ಅದಕ್ಕೆ ಜವಾಬ್ದಾರಿ ಪ್ರಮತ ಅವರು ಸೂಕ್ತ ಸರ್ ಆದರಣೀಯ ಗ್ರಾಮಚೇರಿ ಈ ಬಗ್ಗೆ ಒಂದು ಸರ್ ಪ್ರಗಾಮದ ವಿಚಾರ ನೋಟಿಸ್ ಕೊಟ್ಟಿದ್ದಾರೆ ಸರ್ ಕೋರ್ಡಿನೇಟ್ ಮಾಡಲಿಕ್ಕೆ ಮೇಲೂ ಅವರು ಹೇಳಿದ್ವಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರು ವಾರ ಸರ್ ಕೇಂದ್ರ ಸರ್ಕಾರ ಅಂತ ಸರ್ಕಾರದಿಂದ ಆಯಕ್ತಿಕವಾಗಿ ಬೇಕಾದ ಮಾರ್ಗದಲ್ಲಿ ಇದು ಒಂದು ಯಾಕೆ ಆಗಿಕ್ಕೆ ಅಜ್ಜಿ ಇಲ್ಲಿ ತಲುಪುವ ತನಕ ಬಸ್ಸುಗಳು ಕೆಲವಾರ ಅದು ನೋಡಿ ಕಾಂಗ್ರೆಸ್ ನಾಯಕರುಗಳು ಕುಮಾರಸ್ವಾಮಿ ಎಲ್ಲ ಕಾಣೆಯಾಗಿದ್ದಾರೆ ಅಂತ ಹೇಳಿದ್ರೆ ಸೋಶಿಯಲ್ ಮೀಡಿಯಾದಲ್ಲಿ ಒಳಗೊಂಡಿದ್ದಾರೆ ನೋಡಿದ್ದಾರೆ ಪಾಪ ಅವ್ರಿಗೆ ಯಾರು ಆತಂಕ ಬೇಡ ಕಾಂಗ್ರೆಸ್ ನಾಯಕರು ಕೆಲವು ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ದಾರೆ ಕೆಲವು ಉತ್ತರ ಕೊಡೋದಕ್ಕೆ ಸಾಮರ್ಥ್ಯ ಚಿಲ್ಲರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಘನತೆಗೆ ತಕ್ಕನಾದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದರು ಈ ರೀತಿಯ ಒಂದು ಜನಗಳಲ್ಲಿ ನಾನು ಬದಲು ಅಪ್ರಚಾರ ಮಾಡಿ ಚುನಾವಣೆಯಲ್ಲಿ ತಿಳ್ಕೊಂಡಿದ್ರೆ ಸಾಧ್ಯ ಆಗೋದಿಲ್ಲ ಆ ಚಿಲ್ಲರೆ ತನ್ನ ಮೊದಲು ನೇರವಾಗಿ ಚುನಾವಣೆ ನಡೆಸಿ ಅಂತಕ್ಕಂಥ ಹೇಳ ಅವರು ಬಿ ಜೆ ಪಿ ನಾಯಕರು ಅದರಿಂದ ಅದರಿಂದ ಅವರ ಹಿರಿಯರಿದ್ದಾರೆ ಅವರ ಆಶೀರ್ವಾದ ಪಡೆದು